Hi friends, welcome to my channel Nishu online services.
ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಎಂಬ ಯೋಜನೆಯನ್ನು ಸರ್ಕಾರ ಜಾರಿಗೆ ತಂದು ಈ ಯೋಜನೆಯಡಿಯಲ್ಲಿ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಉಚಿತ ಶಿಕ್ಷಣವನ್ನು ಕೊಡುತ್ತೆ. ಇತ್ತೀಚಿನ ದಿನಗಳಲ್ಲಿ ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸೋದಕ್ಕೇ ಎಷ್ಟೋ ಪೇರೆಂಟ್ಸಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅಂತ ಅಂದರೆ ಇವತ್ತಿನ ದಿನಗಳಲ್ಲಿ ಅದರಲ್ಲೂ ಪ್ರೈವೇಟ್ ಸ್ಕೂಲ್ಗಳಲ್ಲಂತೂ ಫೀಸ್ ಕಟ್ಟೋದಕ್ಕೆ ಸಾಧ್ಯ ಆಗಲ್ಲ. ಅಷ್ಟಷ್ಟು ಫೀಸ್ ಇರುತ್ತೆ, ನಲ್ವತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ, ಬರೀ L K G U K ಜಿಗೆ ಇಷ್ಟಿಷ್ಟು ಫೀಸನ್ನು ತಗೋತಾ ಇರ್ತಾರೆ. ಹಾಗಾಗಿ ಈಗ ಮಧ್ಯಮ ವರ್ಗದವರಿಗೆ ಹಾಗೂ ಬಡ ವರ್ಗದವರಿಗೆ, ಬಡ ಕುಟುಂಬಗಳಿಗೆ ಸಹಾಯವಾಗಲಿ ಅಂತ ಸರ್ಕಾರ ಈ R T E right to education ಎಂಬ ಯೋಜನೆಯನ್ನು ಜಾರಿಗೆ ತಂದು ಈ ಯೋಜನೆಯ ಮೂಲಕ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಉಚಿತ ಶಿಕ್ಷಣವನ್ನು ಕೊಡುತ್ತೆ. ಹಾಗಾದರೆ ಈ ಉಚಿತ ಶಿಕ್ಷಣಕ್ಕೆ ಏನೆಲ್ಲ ಅರ್ಹತೆ ಇರಬೇಕು, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಹಾಗೆ ಏನೆಲ್ಲ documents ಬೇಕು, ಯಾವ ರೀತಿ ಅಪ್ಲೈ ಮಾಡಬೇಕು, ಅಪ್ಲೈ ಮಾಡೋ ಸ್ಟಾರ್ಟ್ ಡೇಟು, ಹಾಗೆ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ ಯಾವುದು, ಈ ಎಲ್ಲ ಇನ್ಫಾರ್ಮೇಷನ್ ಬಗ್ಗೆ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಈ ಆರ್ ಟಿ ಇ ಸಿ ಟಿಗೆ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಅರ್ಹತೆ ಇರಬೇಕು ಅಂತ ನಾವು ನೋಡೋದಾದರೆ, ಇಲ್ಲಿ ಯಾರು ಅಪ್ಲೈ ಮಾಡ್ತಾ ಇದ್ದಾರೋ ಅಂತಹ ಮಗು ಕರ್ನಾಟಕದ ನಿವಾಸಿಯಾಗಿರಬೇಕು. ಹಾಗೆ ಅವರ ಪೇರೆಂಟ್ಸ್ನ ಒಂದು ಇನ್ಕಮ್ಮು ಮೂರುವರೆ ಲಕ್ಷಕ್ಕಿಂತ ಅಧಿಕ ಇರಬಾರ್ದು. ನೆಕ್ಸ್ಟ್ ರೂಲ್ಸ್ ಬಂದು ಮಗು ಒಂದು ಆರು ಎರಡು ಸಾವಿರದ ಹದಿನಾರರಿಂದ ಒಂದು ಒಂದು ಎರಡು ಸಾವಿರದ ಹದಿನೆಂಟರ ಒಳಗೆ ಜನಿಸಿರಬೇಕು. ಅಂತಹ ಮಗು ಮಾತ್ರ ಈ ಆರ್ ಟಿ ಇ ಸಿ ಟಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅರ್ಹತೆಯನ್ನು ಹೊಂದಿರುತ್ತೆ. ನೆಕ್ಸ್ಟು ಈ ಆರ್ ಟಿ ಇ seat ಅಥವಾ ಉಚಿತ ಶಿಕ್ಷಣಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ documents ಇರಬೇಕು ಅಂತ ನಾವು ನೋಡೋದಾದರೆ, ಮಗುವಿನ ಆಧಾರ್ ಕಾರ್ಡು, ಹಾಗೆ ಮಗುವಿನ ಬರ್ತ್ ಸರ್ಟಿಫಿಕೇಟು ಅಥವಾ ಜನನ ಪ್ರಮಾಣ ಪತ್ರ, ನೆಕ್ಸ್ಟು ತಂದೆ ಅಥವಾ ತಾಯಿಯ ಯಾರ್ದಾದ್ರೂ ಒಬ್ಬರದು ಆಧಾರ್ ಕಾರ್ಡ್ ಇರಬೇಕು, ಹಾಗೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು, ಈ ಎಲ್ಲ documents ಕಡ್ಡಾಯವಾಗಿ ಇರಲೇಬೇಕು. ನೆಕ್ಸ್ಟು ಅರ್ಜಿಯನ್ನು ಎಲ್ಲೆಲ್ಲಿ ಸಲ್ಲಿಸ್ಬೋದು ಅಂತ ನಾವು ನೋಡೋದಾದರೆ, ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರುವನ್ನು ಅಥವಾ ನಿಮ್ಮ ಹತ್ತಿರದ ಬಾಪೂಜಿ ಸೇವಾ ಕೇಂದ್ರ, ಹಾಗೆ ನೀವು ಸೈಬರ್ ಸೆಂಟರು ಅಥವಾ ಮೊಬೈಲಲ್ಲಿನೂ ಸಹ ನಾವು ಅಪ್ಲಿಕೇಶನನ್ನು ಹಾಕ್ಬೋದು ಈ ಒಂದು ಆರ್ ಟಿ ಇ ಸೀಟ್ಗೆ. ನೆಕ್ಸ್ಟು ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಬಂದು ಇಪ್ ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿನಿಂದ ಈ ಒಂದು ಅರ್ಜಿ ಪ್ರಾರಂಭ ಆಗುತ್ತೆ. ಹಾಗೆ ಲಾಸ್ಟ್ ಡೇಟ್ ಬಂದು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು, ಅಂದರೆ ಇಲ್ಲಿ ಒಂದು ತಿಂಗಳವರೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಟ್ಟಿರ್ತಾರೆ. ನೆಕ್ಸ್ಟು ಅರ್ಜಿ ಸಲ್ಲಿಸಿದ ನಂತರ ಅರ್ಜಿ ಸಲ್ಲಿಸಿದ ಯಾರ್ಯಾರೆಲ್ಲ ಸಲ್ಲಿಸಿದ್ರಲ್ಲ ಅಂತಹ ಅರ್ಜಿಗಳನ್ನು ಪರಿಶೀಲನೆ ಮಾಡ್ತಾರೆ. ಈ ಪರಿಶೀಲನೆ ಮಾಡಬೇಕಾದ್ರೆ ನಿಮ್ಮ ಡಾಕ್ಯುಮೆಂಟ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಈಗ ನಿಮ್ಮ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಏನಾದರೂ ಎಕ್ಸ್ಪೈರಿ ಆಗಿದ್ದರೆ, ಡೇಟ್ ಮುಗ್ದೋಗಿದ್ರೆ, ಆಗ ನಿಮಗೆ ಈ ಸರ್ಕಾರದ ಕಡೆಯಿಂದನೇ ನಿಮ್ಮ ಮೊಬೈಲ್ ನಂಬರಿಗೆ ಎಸ್ ಎಮ್ ಎಸನ್ನು ಕಳಿಸ್ತಾರೆ. ಆಗ ನೀವು ಎಲ್ಲ ಡಾಕ್ಯುಮೆಂಟ್ಸನ್ನು ಸರಿ ಮಾಡಿಸಿ ಮತ್ತೆ ರೀಸಬ್ಮಿಟ್ ಮಾಡಬೇಕಾಗಿರುತ್ತೆ. ಇನ್ನು ಕೆಲವರು ಈಗ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಉಚಿತ ಶಿಕ್ಷಣವನ್ನು ಕೊಡ್ತಾರೆ ಅಂತ ಹೇಳಿಬಿಟ್ಟು ನಕಲಿ ದಾಖಲೆಗಳನ್ನು ಸಬ್ಮಿಟ್ ಮಾಡಿರ್ತಾರೆ. ಅಂತಹ ಪೋಷಕರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ ಅಂತ ಇಲ್ಲಿ ಸರ್ಕಾರದವರು ಮಾಹಿತಿಯನ್ನು ತಿಳಿಸಿದ್ದಾರೆ. ಹಾಗೂ ನಿಮಗೆ ಒಂದು ವೇಳೆ ಈ ನಕಲಿ ದಾಖಲೆಗಳನ್ನು ಸಲ್ಲಿಸಿದ ಮೇಲೂ ನಿಮ್ಗೆ ಏನಾದರೂ ಆರ್ ಟಿ ಇ seat ಸಿಕ್ಕೈತೆ ಅಂದರೆ ಅಂತಹ ಆರ್ ಟಿ ಇ ಸೀಟ್ಗಳನ್ನು ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟು ನಿಮಗೆ ಯಾವ ಸ್ಕೂಲ್ ಬೇಕೋ ಆ ಸ್ಕೂಲನ್ನು ನೀವು ಅರ್ಜಿ ಸಲ್ಲಿಸಬೇಕಾದ್ರೇ ಸೆಲೆಕ್ಟ್ ಮಾಡ್ಕೊಬೇಕು. ಅಂದರೆ ಎರಡು ಮೂರು ಸ್ಕೂಲ್ಗಳನ್ನು ನಿಮ್ಮ ಹತ್ತಿರ ನಿಮಗೆ ಯಾವ ಸ್ಕೂಲ್ ಹತ್ತಿರ ಇರುತ್ತೋ ಅಂಥ ಸ್ಕೂಲ್ಗಳನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಆ ಸ್ಕೂಲ್ಗಳಲ್ಲೇ ನಿಮಗೆ ಯಾವುದಾದ್ರೂ ಒಂದು ಸ್ಕೂಲಲ್ಲಿ ಸೀಟನ್ನು ಕೊಡ್ತಾರೆ. ಅರ್ಜಿ ಪರಿಶೀಲನೆ ಮಾಡಿದ ನಂತರ ಅಂತಿಮ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಅಂತಿಮ ಪಟ್ಟಿಯನ್ನು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಈ ಅಂತಿಮ ಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಎರಡು ಗುಂಪುಗಳಾಗಿ ಪ್ರಕಟಣೆಯನ್ನು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅದರಲ್ಲಿ ಫಸ್ಟ್ನೇ ರೌಂಡು ಸೀಟು ಹಂಚಿಕೆ ಬಂದು ಏಪ್ರಿಲ್ ಮೂವತ್ತನೇ ತಾರೀಕು ನಡೆಯುತ್ತೆ. ಏಪ್ರಿಲ್ ಮೂವತ್ತನೇ ತಾರೀಕು ಫಸ್ಟ್ ರೌಂಡ್ ಸೀಟು ಹಂಚಿಕೆ ಆದಮೇಲೆ ಶಾಲೆಗಳಲ್ಲಿ ದಾಖಲಾತಿ ಪ್ರಾರಂಭ ಆಗೋದು ಮೇ ಎರಡನೇ ತಾರೀಕು. ಅಂದರೆ ಈಗ ಫಸ್ಟ್ ರೌಂಡಲ್ಲಿ ಯಾರಿಗೆಲ್ಲ ಸೀಟ್ ಸಿಕ್ಕಿದೆ ಅಂಥವರು ಮೇ ಎರಡನೇ ತಾರೀಕು ನಿಮಗೆ ಸೀಟ್ ಸಿಕ್ಕಿರೋ ಸ್ಕೂಲಲ್ಲಿ ಹೋಗಿ ಅಡ್ಮಿಷನನ್ನು ಆಗಬೇಕು. ಈ ಮೇ ಎರಡನೇ ತಾರೀಕಿನಿಂದ ಮೇ ಹದಿಮೂರನೇ ತಾರೀಕುವರೆಗೂ ನಿಮಗೆ ಅವಕಾಶ ಆಗಿರುತ್ತೆ ಅಡ್ಮಿಷನ್ ಆಗೋದಕ್ಕೆ. ನೆಕ್ಸ್ಟು ಈಗ ಎಷ್ಟು ಜನ ಮಕ್ಕಳು ದಾಖಲಾಗಿದ್ದಾರೆ ಅಂತ ಹೇಳಿಬಿಟ್ಟು ಶಾಲೆಯ ಮುಖ್ಯಸ್ಥರು ನಿಮ್ಮ ಲೀಸ್ಟನ್ನು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಈ ಅಪ್ಲೋಡ್ ಮಾಡೋದು ಯಾವ ದಿನಾಂಕದಿಂದ ಅಂದರೆ ಈಗ ಮೇ ಎರಡನೇ ತಾರೀಕಿನಿಂದ ಮೇ ಹದಿನಾಲ್ಕನೇ ತಾರೀಕಿನವರೆಗೂ ಫಸ್ಟ್ ರೌಂಡಲ್ಲಿ ಯಾರೆಲ್ಲ ದಾಖಲಾಗಿದ್ದಾರೆ ಅಂತ ಹೇಳ್ಬಿಟ್ಟು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತಾರೆ. ನೆಕ್ಸ್ಟು ಸೆಕೆಂಡ್ ರೌಂಡಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಆ ಲೀಸ್ಟನ್ನು ಮೇ ಇಪ್ಪತ್ತೆರಡನೇ ತಾರೀಕು ಪ್ರಕಟಣೆಯನ್ನು ಮಾಡ್ತಾರೆ ವೆಬ್ಸೈಟ್ನಲ್ಲಿ. ನೆಕ್ಸ್ಟ್ ಈಗ ಎರಡನೇ ರೌಂಡಲ್ಲಿ ಸೆಲೆಕ್ಟ್ ಆಗಿರೋ ಮಕ್ಕಳು ನಿಮ್ಮ ಶಾಲೆಗೆ ಹೋಗ್ಬಿಟ್ಟು ದಾಖಲಾತಿ ಆಗುವ ದಿನಾಂಕ ಬಂದು ಮೇ ಇಪ್ಪತ್ತ್ಮೂರನೇ ತಾರೀಕಿನಿಂದ ಮೇ ಮೂವತ್ತೊಂದನೇ ತಾರೀಕುವರೆಗೂ ಸಹ ಇಲ್ಲಿ ಅವಕಾಶವನ್ನು ಕಲ್ಪಿಸಿದ್ದಾರೆ. ನೆಕ್ಸ್ಟ್ ಸೆಕೆಂಡ್ ರೌಂಡ್ನಲ್ಲಿ ಸೆಲೆಕ್ಟ್ ಆಗಿರುವ ಮಕ್ಕಳು ಶಾಲೆಗಳಿಗೆ ಎಷ್ಟು ಜನ ದಾಖಲಾತಿ ಆಗಿದ್ದಾರೆ ಅಂತ ಹೇಳಿಬಿಟ್ಟು ಇವರ ವಿವರಗಳನ್ನು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಈ ಅಪ್ಲೋಡ್ ಮಾಡುವ ದಿನಾಂಕ ಬಂದು ಮೇ ಇಪ್ಪತ್ತ್ಮೂರನೇ ತಾರೀಕಿನಿಂದ ಜೂನ್ ಒಂದನೇ ತಾರೀಕು. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.